ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಲಕ್ಷ್ಮೀಗೌಡ. ಫ್ರೆಂಡ್ಸ್, ಇದು ಬಂದು ನನ್ನ ಸ್ಯಾಟರ್ಡೇ ವ್ಲಾಗು. ಸೊ ನಾನಿವತ್ತು ಬೆಳಗಿನ ತಿಂಡಿಗಾದರೆ ದೋಸೆ ಪ್ರಿಪೇರ್ ಮಾಡ್ತಿದ್ದೆ. ಕ್ಯಾರೆಟ್ ದೋಸೆ ಪ್ರಿಪೇರ್ ಮಾಡೋಣ ಅಂತೇಳ್ಬಿಟ್ಟು ಹುಡುಗರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸಣ್ಣಗೆ ತುರಿದಿರೋ ಅಂಥ ಕ್ಯಾರೆಟು ಹಾಕಿ ದೋಸೆ ಪ್ರಿಪೇರ್ ಮಾಡ್ತಿದ್ದೆ. ಈ ರೀತಿ ಮಾಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ನಮಗೂ ಮಾಡೋದಕ್ಕೆ ತುಂಬ ಸುಲಭ ಅನಿಸುತ್ತೆ. ದೋಸೆ ಹಿಟ್ಟು ಒಂದಿದ್ದರೆ ಸಾಕು, ನಾವು ಸೊಪ್ಪು ತರಕಾರಿಗಳು ಎಲ್ಲ ಈ ಥರ ಎಲ್ಲ ಯೂಸ್ ಮಾಡಿ ದೋಸೆ ಮಾಡೋದ್ರಿಂದ ಮಕ್ಕಳಿಗೂ ಹೆಲ್ದಿ ಆಗುತ್ತೆ, ಪ್ಲಸ್ ನಮಗೂ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಬೆಳಗಿನ ತಿಂಡಿಗಾದರೆ ನಾನಿವತ್ತು ಈ ಥರದ ದೋಸೆ ಪ್ರಿಪೇರ್ ಮಾಡಿದ್ದೆ. ಸೊ ಇದೆಲ್ಲ ಮುಗಿಸಿ ಹುಡುಗರನ್ನೆಲ್ಲ ಸ್ಕೂಲ್ಗೆಲ್ಲ ಕಳಿಸ್ಕೊಟ್ಟಿದ್ದಾದಮೇಲೆ ಒಂದು ಕೊರಿಯರ್ ಬಂತು ಮೀಶೋಯಿಂದ. ನಾನು ಗ್ಲಾಸ್ ಬಾಟಲ್ಸ್ ಆದರೆ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಬೇಸಿಗೆ ಕಾಲ ಬರ್ತಿದೆಯಲ್ಲ, ಸೊ ಅದಕ್ಕೆ ನಾವು ಏನಾದರೂ ಜ್ಯೂಸಸ್ಸು ಆ ಥರ ಎಲ್ಲ ಏನಾದರೂ ಪ್ರಿಪೇರ್ ಮಾಡಿದಾಗ ಮತ್ತು ಫ್ರಿಜ್ಜಲ್ಲಿ ಇಟ್ಕೊಳಕ್ಕೂ, ಮತ್ತು ಇನ್ನೊಂದು ಡಿಟಾಕ್ಸ್ ಡ್ರಿಂಕು ಆ ಥರ ಪ್ರಿಪೇರ್ ಮಾಡ್ಕೊಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ನನಗೆ ಪ್ರೈಸು ತುಂಬ ರೀಸನೇಬಲ್ ಅಂತ ಅನ್ನಿಸ್ತು. 250 ರುಪೀಸ್ಗೆ 2 ಬಾಟಲ್ಸು ಬಂತು. ಕ್ವಾಲಿಟಿ ಅಂತೂ ತುಂಬ ಹಾಸಮಾಗಿತ್ತು. ಸೊ ಅದಕ್ಕೆ ನನಗಂತೂ ತುಂಬಾ ಇಷ್ಟ ಅನ್ನಿಸ್ತು. ಮೀಶೋದಲ್ಲಿ ಈ ಥರ ಒಂದು ಕ್ವಾಲಿಟಿ ಬಂತು ಅಂತಂದರೆ ನಿಜವಾಗ್ಲೂ ತುಂಬಾ ನನಗಿಷ್ಟ ಅನ್ನಿಸ್ತು. ಸೊ ಅದಕ್ಕೆ ನಾನು ಅದನ್ನೆಲ್ಲ ನೀಟಾಗಿ ಬಾಟಲ್ಸ್ ಎಲ್ಲ ತೊಳೆದು ವಾಟರ್ ಆದರೆ ಫಿಲ್ ಮಾಡಿ ನಾನು ಒಂದು ಬಾಟ್ಲಲ್ಲಾದರೆ ಚಿಯಾ ಸೀಡ್ಸು ಮತ್ತು ಲೆಮನ್ ಜ್ಯೂಸು ಆ್ಯಡ್ ಮಾಡಿಟ್ಕೊಂಡೆ. ಇನ್ನೊಂದು ಬಾಟ್ಲಲ್ಲಿ ಬಂದು ಲೆಮನ್ ಸ್ಲೈಸಸ್ಸು ಮತ್ತು ಬೀಟ್ರೋಟು, ಕ್ಯಾರೆಟು, ಒಂದು ಸ್ವಲ್ಪ ಪುದೀನ ಇದನ್ನೆಲ್ಲ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಚಿಯಾ ಸೀಡ್ಸನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟೆ ನಾನು. ಏಕೆಂತಂದರೆ ಡೇಯಲ್ಲೆಲ್ಲ ಕುಡಿಯೋದಕ್ಕೂ ಇಷ್ಟಪಡ್ತಾರೆ. ಸೊ ಮಕ್ಕಳು ಅಷ್ಟೇ ಚಿಯಾ ಸೀಡ್ಸ್ ಹಾಕಿದರೆ ಅವರು ತುಂಬ ಇಷ್ಟನೇ ಪಟ್ಟು ಕುಡಿತಾರೆ. ವಾಟರ್ ಆಗ್ಬೋದು, ಪ್ಲೈನ್ ವಾಟರ್ ಆಗ್ಬೋದು, ಇಲ್ಲ ಲೆಮನ್ ಜ್ಯೂಸ್ ಆಗ್ಬೋದು, ಏನೇ ಆಗ್ಬೋದು. ನಾವು ಈ ಥರ ಮಿಕ್ಸ್ ಮಾಡಿಟ್ಟರೆ ಹುಡುಗರು ಆ ಥರ ಎಲ್ಲ ಬಿಸಿಲಲ್ಲೆಲ್ಲ ಬಂದಾಗ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೂ ಈಸಿ ಇರುತ್ತೆ ಅಂತ. ಅಷ್ಟರಲ್ಲಿ ನಾನು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೆಳಗಡೆ ಆದರೆ ನನ್ನ ಬೊಟಿಕ್ಕಾದರೆ ಬಂದೆ. ಸೊ ಇವತ್ತು ವರ್ಕ್ ಮಿಷನ್ ಆದರೆ ಆನ್ ಮಾಡೋ ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಯಾಕೆ ಅಂತಂದರೆ ಬ್ಲೌಸಸ್ ಎಲ್ಲ ತುಂಬ ಅರ್ಜೆಂಟ್ ಇರೋದಿತ್ತು. ಸೊ ನೋಡಿ, ಇದು ಬಂದು ಓವರ್ಲಾಕ್ ಮಿಷನು. ನಾವು ನೈಟು ಸಂಡೇ ಇತ್ತಲ್ಲ, ಸೊ ಇದು ಬೆಲ್ಟು ಅದೆಲ್ಲ ಸ್ವಲ್ಪ ಕಿತ್ತೋಗಿತ್ತು. ಸೊ ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡಿ ನೈಟು ಮಲಗೋಷ್ಟೊತ್ತಿಗೆ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಯಿತು. ಇದರಲ್ಲಿ ಒಂದು ಸ್ವಲ್ಪ ದಾರ ಆ ಥರದ್ದೆಲ್ಲನೂ ಸೇರ್ಕೊಂಡ್ಬಿಟ್ಟಿತ್ತು. ಪ್ಲಸ್ಸು ಆ ಥ್ರೆಡ್ಡೂ ಕಟ್ಟಾಗೋಗಿತ್ತು. ಅದು ವೀಲು ತುಳಿತೀವಲ್ವ, ಅದು ಥ್ರೆಡ್ಡು ಕಟ್ಟಾಗೋಗಿತ್ತು. ಸೊ ಹೊಸದು ತಂದು ಅದನ್ನೆಲ್ಲ ಚೇಂಜ್ ಮಾಡಿ ಹಾಕಿದ್ವಿ. ಹಾಕಿ ಅದನ್ನೆಲ್ಲ ರೆಡಿ ಮಾಡಿ, ಮತ್ತು ಇದು ಜಾಕ್ ಮಿಷನಲ್ಲೂ ಅಷ್ಟೇ ಆಯಿಲ್ ಎಲ್ಲನೂ ಚೇಂಜ್ ಮಾಡಿದ್ವಿ. ಸೊ ಅಷ್ಟು ಮುಗಿಸ್ಕೊಂಡು ಇವಾಗಾದರೆ ಬ್ಲೌಸಸ್ ಆದರೆ ತುಂಬ ಅರ್ಜೆಂಟ್ ಇರೋವಂಥವು ತುಂಬಾ ಇದೆ. ಅದಕ್ಕೆ ನಾನು ಬ್ಲೌಸಸ್ ಆದರೆ ಕಟ್ಟಿಂಗ್ ಹಾಕ್ಕೊತಾ ಇದ್ದೆ. ಸೊ ಬ್ಲೌಸ್ ಕಟ್ಟಿಂಗ್ ಹಾಕೋದಕ್ಕೂ ಒಂದು ಮಿನಿಮಮ್ ಒಂದು 10 ಟು 15 ಮಿನಿಟ್ಸ್ ಆದರೂ ಬೇಕೇ ಬೇಕಾಗುತ್ತೆ. ಮಿನಿಮಮ್ 10 ಮಿನಿಟ್ಸ್ ಆದರೂ ಬೇಕು. ಯಾವುದೇ ಥರ ಸ್ಟಿಚ್ಚಿಂಗಲ್ಲಿ ನಾವು ಫಾಸ್ಟಾಗಿ ಅರ್ಜೆಂಟು ಅಂತೇಳ್ಬಿಟ್ಟೆಲ್ಲ ನಾವು ಮಾಡೋಕ್ಕಾಗೋದಿಲ್ಲ. ಸೊ ನಾವು ಕಸ್ಟಮರ್ಗೆ ಎಷ್ಟು ಫಿನಿಶಿಂಗು, ಸ್ಟಿಚ್ಚಿಂಗ್ ಆಗ್ಬೋದು, ಕಟ್ಟಿಂಗ್ ಆಗ್ಬೋದು, ಫಿನಿಶಿಂಗ್ ಅನ್ನೋದು ಎಷ್ಟು ನಾವು ಚೆನ್ನಾಗಿ ಕೊಡ್ತೀವೋ ನಮ್ಗೆ ಅಷ್ಟು ಕಸ್ಟಮರ್ಸ್ ಅನ್ನೋದು ಗ್ರೋತ್ ಆಗ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ಕಟ್ಟಿಂಗು ಸ್ಟಿಚಿಂಗ್ ವಿಷಯದಲ್ಲಿ ಮಾತ್ರ ಯಾವುದೇ ಥರದ ಕಾಂಪ್ರಮೈಸ್ ಆಗೋದಿಲ್ಲ. ನಾನು ಆ್ಯಸ್ ಮಚ್ ಆಸ್ ಪಾಸಿಬಲ್ ನಾನು ನೀಟಾಗಿ ಕೊಡೋಕ್ಕೆ ನೋಡ್ತೀನಿ. ನಾನು ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಬ್ಲೌಸು ಸ್ಟಿಚಿಂಗು ಆ ಥರದ್ದೆಲ್ಲ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪರ್ಫೆಕ್ಟಾಗಿ ನೀಟಾಗಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇಷ್ಟರಲ್ಲೆಲ್ಲ ನಾನು ಕಟ್ಟಿಂಗ್ ಎಲ್ಲ ಮುಗಿಸ್ಕೊಳೋಷ್ಟೊತ್ತಿಗೆ ಕಸ್ಟಮರ್ ಫೋನ್ ಮಾಡಿದರು, ನಂಗೆ ಬ್ಲೌಸ್ ಅರ್ಜೆಂಟ್ ಇದೆ ಅಂತಂದ್ಬಿಟ್ಟು. ಸೊ ಇದೇ ನೋಡಿ, ನಾನು ಸ್ಟಿಚಿಂಗ್ ವಿಡಿಯೋ ಅದನ್ನೆಲ್ಲ ಏನು ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆ ಅಂತಂದರೆ ಬ್ಲೌಸ್ ಅರ್ಜೆಂಟ್ ಇತ್ತು. ಇದು ಈವ್ನಿಂಗ್ ಇದು ಭರತನಾಟ್ಯಕ್ಕೆ ಹಾಕ್ಕೊಂಡು ಹೋಗಬೇಕು ಮಗು ಅಂತಂದ್ಬಿಟ್ಟು ಅವ್ರು ಅರ್ಜೆಂಟ್ ಬೇಕು ಅಂದಿದ್ದಕ್ಕೆ ನಾನು ಆಲ್ಮೋಸ್ಟ್ ಎಲ್ಲ ಸ್ಟಿಚ್ ಮಾಡಿ ಫಿನಿಷ್ ಮಾಡಿದೆ. ಹಾಗೆ ನಾನೇ ಹುಕ್ಸ್ ಎಲ್ಲ ಹಾಕ್ಕೊಡೋದ್ರಿಂದ ವಿಡಿಯೋ ಅದನ್ನೆಲ್ಲ ಏನು ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಇಷ್ಟು ಫಿನಿಶಿಂಗ್ ಆಯಿತು ನೋಡಿ ಫ್ರೆಂಡ್ಸ್. ಥ್ರೆಡ್ ಪೈಪಿಂಗ್ ಆಗ್ಬೋದು ಎಲ್ಲ ಇಷ್ಟು ನಾವು ಈ ಥರ ನೀಟಾಗಿ ಫಿನಿಶಿಂಗ್ ಕೊಟ್ಟರೆ ಕಸ್ಟಮರು ತುಂಬ ಹ್ಯಾಪಿ ಆಗ್ತಾರೆ. ಸೊ ಆಲ್ಮೋಸ್ಟ್ ಇನ್ನೂ ಐರನ್ ಆಗಿಲ್ಲ, ಐರನ್ ಮಾಡಿ ಕಸ್ಟಮರ್ಗೆಲ್ಲ ರೆಡಿ ಮಾಡಿದ್ದೀನಿ. ಸೊ ಇವಾಗ ಇದಕ್ಕೆಲ್ಲ ಹುಕ್ಸ್ ಎಲ್ಲ ಹಾಕಿ ಐರನ್ ಮಾಡಿ ಎಲ್ಲ ಇಟ್ಟರೆ ಕಸ್ಟಮರ್ ಯಾವಾಗ ಬಂದು ಬೇಕಾದರೂ ಬಂದು ತೊಗೊಂಡು ಹೋಗ್ಬೋದು. ನಮ್ಮ ಕಸ್ಟಮರ್ಸ್ ಎಲ್ಲ ತುಂಬಾ ಅಡ್ಜಸ್ಟ್ ಮಾಡ್ಕೊತಾರೆ, ಪರವಾಗಿಲ್ಲ. ಸೊ ಅಷ್ಟರಲ್ಲೇ ನನಗೆ ಇನ್ನೊಂದು ಬ್ಲೌಸು ನಾನು ಎಲ್ಲ ಸ್ಟಿಚ್ ಮಾಡಿ ಎಲ್ಲ ಹುಕ್ಸ್ ಕಳಿಸಿದ್ದೆ. ಸೊ ಅದು ಬ್ಲೌಸ್ ಇದ್ದರೆ ಬಂತು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಇದು ಬಂದು ನಾನೇ ಕಂಪ್ಯೂಟರಲ್ಲಿ ಹಾಕಿರೋ ಅಂಥ ವರ್ಕ್ ಇದು. ಅವರು ತುಂಬ ಸಿಂಪಲ್ಲಾಗೆ ಸಾಕು ಅಂತ ಹೇಳಿದ್ರು. ಸೊ ತಿರುಪತಿಗೆ ಹೋಗ್ತಾ ಇದ್ದೀವಿ, ಅರ್ಜೆಂಟಾಗಿ ಬೇಕು ಅಂದಿದ್ದಕ್ಕೆ. ಸೊ ಈ ಥರ ಸ್ಲೀವ್ಗೆ ನಾನು ಈ ಥರ ಫ್ರಿಲ್ ಇಟ್ಕೊಟ್ಟಿದ್ದೀನಿ. ಅವರು ಹೇಳಿದರು ನಿಮ್ಮ ಚಾಯ್ಸು, ನಿಮ್ಗೆ ಹೆಂಗೆ ಚೆನ್ನಾಗಿರುತ್ತೆ ಅನ್ಸಿದ್ರೆ ಹಂಗೆ ಹೊಲೀರಿ ಅಂತಂದರು. ಸೊ ಅದಕ್ಕೆ ನಾನು ನೆಕ್ಕಿಗೆ ಮಾತ್ರ ವರ್ಕ್ ಹಾಕಿ ಈ ಥರ ಸ್ಲೀವ್ ಈ ಥರ ಡಿಸೈನ್ ಮಾಡಿದೆ. ಕಸ್ಟಮರು ತೊಗೊಂಡು ಹೋದ್ಮೇಲೆ ತುಂಬ ಚೆನ್ನಾಗಿದೆ ಅಂತ ಫೋನ್ ಮಾಡಿ ಹೇಳಿದ್ರು. ಸೊ ಅದೊಂಥರ ಖುಷಿ ಅಲ್ವಾ, ಕಸ್ಟಮರ್ ಸ್ಯಾಟಿಸ್ಫೈ ಆಗೋದ್ರೆ ಅದೇ ಒಂಥರ ಖುಷಿ. ನಾವು ಎಷ್ಟೇ ಕಷ್ಟಪಟ್ಟು ಸ್ಟಿಚ್ ಮಾಡಿದ್ರೂ ಅದು ತುಂಬ ಖುಷಿ ಅನಿಸುತ್ತೆ. ಇದರ ಸ್ಯಾರಿ ಬಂದು ಇದು ಹಾಗೆ ಕುಚ್ಚು ಎಲ್ಲ ಹಾಕಿ, ಕುಚ್ಚು ಮತ್ತು ಹುಕ್ಸ್ ಎಲ್ಲ ಹಾಕಿ ಕಳಿಸಿದ್ರು.
ಸೊ ನೋಡಿ, ಕಾಂಬಿನೇಷನು ತುಂಬ ಚೆನ್ನಾಗಿತ್ತು ಮತ್ತು ಬ್ಲೌಸು ಸ್ಟಿಚಿಂಗು ಅಷ್ಟೇ, ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದೆಲ್ಲ ಮುಗಿಸಿ ನನಗೆ ಅಷ್ಟೊತ್ತಿಗೆ ಹುಡುಗರನ್ನ ಸ್ಕೂಲ್ಗಿಂದ ಕರ್ಕೊಂಬರೋಷ್ಟು ಟೈಮ್ ಆಯಿತು. ಸೊ ಕರ್ಕೊಂಬಂದು ಅವ್ರನ್ನೆಲ್ಲ ನೋಡಿ, ಸೊ ಅವ್ರಿಗಾದರೆ ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು, ಏನೋ ಪ್ರೋಗ್ರಾಮ್ ಇದೆ ಅಂತ ಅಂದ್ಬಿಟ್ಟು ಅವ್ರದ್ದು ಹುಡುಗರಿಗೆ ಡ್ಯಾನ್ಸ್ ಕ್ಲಾಸ್ ಇದ್ದಿದ್ದರಿಂದ ಸೊ ಅಲ್ಲಿ ಕರ್ಕೊಂಡು ಹೋಗಿದ್ದೆ. ದೊಡ್ಡವರೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರು. ಈವ್ನಿಂಗ್ ಏನೋ ಪ್ರೋಗ್ರಾಮ್ ಇದೆ ಅಂತ ಅಂದ್ಬಿಟ್ಟು ಆಲ್ಮೋಸ್ಟು ನಾನೊಂದು ಸ್ವಲ್ಪ ಹೊತ್ತಾದರೆ ಇದ್ಬಿಟ್ಟು ಋತ್ವಿನ ಅಲ್ಲೇ ಬಿಟ್ಬಿಟ್ಟು ಬಂದೆ. ಯಾಕೆಂತಂದರೆ ಮತ್ತೆ ಲೇಟ್ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಪಿಕಪ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನು ಅವ್ರನ್ನ ಅಲ್ಲಿ ಡ್ರಾಪ್ ಮಾಡಿ ನಾನು ಬಂದೆ. ಅವರಾದ್ರೆ ಪ್ರಾಕ್ಟೀಸ್ ಮಾಡ್ಕೊತಿದ್ರು. ಎಲ್ಲ ಆದಮೇಲೆ ಒಂದು ಕಾಲ್ ಮಾಡಿ ಪಿಕಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಆದರೆ ಮನೆಗೆ ರಿಟರ್ನ್ ಆದೆ. ಸೊ ಇದು ನನ್ನ ಇವತ್ತಿನ ವ್ಲಾಗು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much.